ಈ ದುಡಿಮೆಗಾರರನ್ನು, ಬೆವರಿನ ಶ್ರಮಜೀವಿಗಳನ್ನು, ಆ ಸಮುದಾಯಗಳನ್ನು ವಂಚಿಸೋದು.
ಬನ್ನಿ.
ಅದಕ್ಕೇನೆ ನನಗೆ ಕರ್ಮ ಸಿದ್ಧಾಂತ ಅನ್ನೋದು ಜನ್ಮ ಜನ್ಮಾಂತರಗಳ ಪಾಪ ಪುಣ್ಯದ ಕರ್ಮವನ್ನು ಹೇಳ್ತಲೇನೆ ಈಗಲೂ ನೀನು ಈ ಭಂಗಿ ಕೆಲಸಕ್ಕಿದೆಯಾ ಅಂತಂದರೆ ಇದು ನೀನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪದ ಫಲ. ಆದರೆ ಶರಣರು ಅದಕ್ಕೆ ವಿರುದ್ಧವಾಗಿ ಕರ್ಮ ಸಿದ್ಧಾಂತಕ್ಕೆ ವಿರುದ್ಧ ಕಾಯಕ ಕೊಡ್ತಾರೆ. ಯಾವುದದು ಕಾಯಕ? ವ್ಯಕ್ತಿಗೂ ಹಿತವಾಗಬೇಕು, ಸಮಾಜಕ್ಕೂ ಹಿತವಾಗಬೇಕು. ಅಂಥದ್ದನ್ನು ಸತ್ಯಶುದ್ಧ ಕಾಯಕ ಅಂತಾರೆ. ಅದು ಸಮಾಜ ಮತ್ತು ವ್ಯಕ್ತಿಯ ಹಿತವನ್ನು ಕಾಯ್ತಲೇನೇನೆ ಅದು ಸಮಷ್ಟಿಗಿದಾಗುವಂಥದ್ದು. ಹಾಗೇನೇನೆ ಅದಕ್ಕೆ ಅಂಟಿಕೊಂಡ ರೀತಿಯೊಳಗೆ ಬರ್ತಕ್ಕಂಥದ್ದು ಇನ್ನೊಂದೇನು ಅಂದರೆ ದಾಸೋಹ.
ಕರ್ಮಕ್ಕೆ ಪರಿಹಾರವಾಗಿ ಕಾಯಕ.
ಕಾಯಕ ದಾನಕ್ಕೆ ವಿರುದ್ಧವಾಗಿ ದಾಸೋಹವನ್ನು ತಂದಿಟ್ಟರು.
ಹ್ಮ್ ಹ್ಮ್
ದಾನ ಎರಡು ನೀತಿ ಇದೆ ಅದರಲ್ಲಿ, ಒಂದು ವರ್ಗದಾನ ಇದೆ, ಇನ್ನೊಂದು ವರ್ಣದಾನ ಇದೆ.
ಹ್ಮ್
ವರ್ಗದಾನ ಏನು ಅಂತಂದರೆ ಶ್ರೀಮಂತನಾದವನು ಬಡವನಿಗೆ ಕೊಡೋದು.
ಹ್ಮ್
ಕೊಡುವವನು ಅಹಂಕಾರಿಯಾಗಿರ್ತಾನೆ. ನಾನು ಕೊಡ್ತಾ ಇದ್ದೇನೆ, ನಾನು ದಾನ ಚಿಂತಾಮಣಿ, ನಾನು ದಾನ ದುರಂಧರ, ದಾನ ಶೂರ, ಈ ಎಲ್ಲ ಬಿರುದುಗಳು ಅವನಿಗೆ ಕೊಟ್ಟಿರ್ತಾರೆ.
ಹ್ಮ್
ಅವನ ಅಹಂಕಾರದಿಂದಲೇ ಕೊಡ್ತಾನೆ, ಮೇಲ್ಕೈ ಇರುತ್ತೆ ಅವನದು. ಇವನು ಪಡ್ಕೊಳ್ತಾನೆ. ಯಾರು? ಭಿಕ್ಷುಕ, ಬಡವ, ಅವನ ಕೈ ಯಾವಾಗಲೂ ಕೆಳಗೆ ಇರುತ್ತೆ. ಇದು ವರ್ಗದಾನ. ಇನ್ನು ಕೆಲವು ದಾನಗಳಿವೆ. ಕೊಡುವವನು ಪಾಪಿ, ಪಡೆಯುವವನು ಪುಣ್ಯಾತ್ಮ.
ಹ್ಮ್
ಆ ಪಾಪವನ್ನು ಪರಿಹರಿಸುವವನು.
ಅದ್ರ ಸಲುವಾಗಿ ಕೊಡ್ತಾನ ಅವನು.
ಅದಕ್ಕಾಗಿ ಕೊಡಲೇಬೇಕು ಅವನು.
ಹ್ಮ್.